ಆರೋಗ್ಯ ಕಿವಿ ಚುಚ್ಚುಸ್ರಿ, ಹೀಗೆ ನೋವು ಕಡಿಮೆ ಆಗುತ್ತೆ, ಬಿಸಿನೀರು ಹಾಕೋಣ ಅಂತ. ತಾಯಿ ಅದಕ್ಕೆ ಮಗನಿಗೆ ಜೀವನೇ ತ್ಯಾಗ ಮಾಡ್ತಾಳಂತ ಮುಗುರಿ ಅಂತ ಅಕ್ಕ.
Wow, what a thought. ಮನುಷ್ಯ ಏನಿದ್ರು ಸಮಾಧಾನ ಇಲ್ಲ ಗೈಸ್. ಕೋಟಿ ಇದ್ರೂ ಏನೋ ಬೇಕಂತ ಮನುಷ್ಯ. Pink pink pink. ಬೈಬೇಡ್ರಿ ಗೈಸ್, ಯಾವಾಗಾರ ಒಂದಿನ ಹೋದ್ರೆ ಏನಾಗಲ್ಲ. ನುಗ್ಗ್ ಹೊಡ್ಯಾಕತ್ತಾರ ಎಲ್ಲರೂ. ತಿಂದಿಲ್ ಶಿಸ್ತು. ಅದು ಹರಿದು ಬಿಟ್ಟೈತಿ, ಹರಿದು ಚಿದ್ರ ಬಿಡ್ತದು. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel. ಹಾಂ, ನನ್ನ ಹೆಗಲ್ ಮೇಲೆ ಕೈ ಹಾಕ್ಬಾರ್ದು, ನೀವು ಸೊಂಟಕ್ಕೆ ಹಾಕ್ಬೇಕು ನೀವು. ಹಾಂ, ಹಿಂಗಿರ್ಬೇಕು. ಇದು ಬಿಟ್ಟು ನನ್ನ ಹೆಗಲ್ ಮೇಲೆ ಕೈ ಹಾಕಕ್ಕೆ ಬರ್ತದೆ. ಬರ್ರಿ ಗೈಸ್, ಇವತ್ತು ಏನಪ್ಪ ವಿಶೇಷ ಅಂದ್ರೆ, ಇವತ್ತೊಂದು ಸ್ವಲ್ಪ ನಾವು ಆರವನ್ನು ಕರ್ಕೊಂಡು ಹೊರಗಡೆ ಹೊಂಟೀವಿ. ಎಲ್ಲಿಗಂದ್ರೆ ಒಂದು ಸ್ವಲ್ಪ ಅಡ್ಡಾಡೋಕೆ ಬರ್ತೀವಿ. ದೀಪಾಗೂ ಪಾಪ ಮನ್ಯಾಗ ಕುಂತು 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 ಬೇಸರ ಆಗ್ಬಿಟ್ಟೈತೆ ಆಕಿಗೂ. ಅದಕ್ಕೊಂದು ಸ್ವಲ್ಪ ಇವತ್ತು ಒಂದು ರೌಂಡ್ ವಿಶಾಲ್ ಮಾರ್ಟ್ ಕಡೆ ಹಿಂಗೆ ಹಾಕ್ಕೊಂಡು ಬರ್ತೀವಿ. ನಾವಂದ್ರೆ ಹೆಂಗಾರ ಅಡ್ಡಾಡ್ತಿರ್ತೀವಿ, ಪಾಪ ಅವ್ರಿಗೆ ಹೆಣ್ಮಕ್ಳಿಗೆ ಯಾವಾಗಾರ ಒಂದಿನ ಹೊರಗೆ ಕರ್ಕೊಂಡು ಹೋಗಬೇಕು. ಆಕೆ ಏನು ದಿನ ಕರ್ಕೊಂಡು ಹೋಗಿದ್ದೆ, ಈಗ ಪಾಪ ಆದಾಗಿಂದ ಕಡಿಮೆ ಆಗೈತಿ. ಅದಕ್ಕೆ ಇವತ್ತೊಂದು ಸ್ವಲ್ಪ ಒಂದು ರೌಂಡ್ ಹಾಕ್ಕೊಂಡು ಬರ್ಬೇಕಂತ ಹೊಂಟೀವಿ. ಹಾಗೆ ನಮ್ಮ ಆರವನು ಬರ್ತಾನೆ ನಮ್ಮ ಜೋಡಿ. ಒಂದು ಸ್ವಲ್ಪ ಏನೋ ಸಾಮಾನು ತೊಗೋಬೇಕಂತಕಿ.
ಏನಂದ್ರ ಅದು ಇದು ನಮ್ದು ಬೆಡ್ ಐತಲ್ಲ, ಅದಕ್ಕೆ ಮ್ಯಾಚಿಂಗ್ ನಾವು ಪಿಲ್ಲೋ ಬೇಕಾಗೈತಿ. ನಮ್ಮ ಕಡೆ ಪಿಲ್ಲೋ ಇರಲಿಲ್ಲ, ಸಣ್ಣ ಸಣ್ಣ ಇದ್ದು ಅವು ಮ್ಯಾಚಿಂಗ್ ಆಗತ್ತಿಲ್ಲ. ಕವರ್ ಕೊಟ್ಟಿರ್ತಾರಲ್ಲ, ಬೆಡ್ಶೀಟ್ ಕವರು ಎರಡು ಜೊತೆ ಕೊಟ್ಟಿರ್ತಾರೆ, ಅದಕ್ಕೆ ಅದ್ಲಿ ಬದ್ಲಿ ಬೇಕು. ಇವು ಪಿಲ್ಲೋ ಬಿಡ್ರಿ, ಇವು ಆ ಬೆಡ್ಶೀಟ್ ಕೂಡ ಬಂದಿದ್ದು ಅಲ್ಲೈತಿ. ಈ ಬೆಡ್ಶೀಟ್, ಇದು ಬೆಡ್ಶೀಟ್ ಕೂಡ
ಸೇಮ್ ಕವರ್ ಅದು, ಅದಕ್ಕೆ ಪಿಲ್ಲೋ ಹಾಕ್ಬೇಕು.
ಪಿಲ್ಲೋ ಹಾಕ್ಬೇಕು. ಇವು ಚೌಕ್ ಅದಾವ, ಅವು ಲಾಂಗ್ ಇದ್ದು.
ಹಾಕ್ಲೇಬೇಕೇನಂತ ಕೇಳಿದ್ರೆ ಹಾಕ್ಲೇಬೇಕಂತ. ಅಷ್ಟೆಲ್ಲ ಮಾಡಿ ಆಮೇಲೆ ಅದು ಹಾಕ್ಲಿಲ್ಲ ಅಂದ್ರೆ ಅಮಂಗಳ ಕಾಣುತ್ತದು.
ಚಂದ ಕಾಣೋದಿಲ್ಲ.
ಅದಕ್ಕೆ ಅಷ್ಟಕ್ಕೆ ಹಾಕಿದ್ದು ಮಾಡೋದು. ಮತ್ತೊಂದು ಸ್ವಲ್ಪ ಹೊರಗೆ ಅಡ್ಡಾಡಿ ಇವತ್ತೇನು ಮಾಡ್ತಾಳೆ ದೀಪಾ ಅಂದ್ರೆ ಹೊರಗಿಂದ ಫುಡ್ ತಿಂತಾಳ.
ಯಾವಾಗಾರ ಒಂದ್ಸಲ.
ಹೊರಗಿಂದ ಏನ್ರಿ ಇವತ್ತೊಂದು ಸ್ವಲ್ಪ ಆಕಿನ ಫೇವ್ರೇಟ್ ಲೈಕ್ ಏನು ಪಾನಿಪುರಿ, ಮೊಮೋಸ್, ಗೋಬಿ ಅಂತೂ ಇಷ್ಟ ಇಲ್ಲ. ಪಾನಿಪುರಿ, ಮೊಮೋಸ್, ರಸ್ಮಲೈ ಹೆಲ್ದಿ ಅದ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಮತ್ತು ಈ ಥರ ಮಸಾಲೆ ಪುರಿ, ದಹಿ ಪುರಿ, ಚಿಕ್ಕು ಜ್ಯೂಸು, ಈ ಜ್ಯೂಸ್ ಗ್ಯೂಸ್ ಎಲ್ಲ ಅಲ್ಲಿ ಅದನ್ನು ಅಷ್ಟೇನಿಲ್ಲ. ಯಾವಾಗಾರು ಅಂತಂದ್ರೆ ಅಮಾವಾಸ್ಯೆಗೊಮ್ಮೆ ಹುಣ್ಣಿಗೊಮ್ಮೆ ತಿಂದ್ರೆ ಏನಾಗಲ್ಲ. ಹಾಂ, ಹೋಗಮ್ಮ ಇವತ್ತ. ಅದಕ್ಕೂ ಮುಂಚೆ ಒಂದು ಸ್ವಲ್ಪ ರೆಡಿ ಹಾಕೋದು ದೀಪ.
ಇನ್ನ ರೆಡಿ ಆಗಿಲ್ಲ, ಈಗ ಜಳಕ ಮಾಡಿದ್ವಿ.
ಈಗ ಜಳಕ ಮಾಡಿ ಮನೆ ಫ್ರೆಶ್ ಆಗಿ ಆರಾಮ್ ಜಳಕ ಮಾಡಿ
ಜಳಕ ಮಾಡಿ ಮಲಗಿಸಿ ಆಮೇಲೆ ನಾವು ಕೆಲಸ ಮಾಡ್ಕೋಬೇಕು, ಇಲ್ಲಾಂದ್ರೆ ನಾವು ಕೆಲಸ ಆಗೋದಿಲ್ಲ.
ನೋಡ್ರಿ, ಎಲ್ಲ ಚಕ ಚಕ. ಅಡ್ಗಿನೂ ಮಾಡಿಲ್ಲ. ಯಾಕೆ ಅಡ್ಗೆ ಮಾಡಿಲ್ಲ?
ಯಾಕೆ ಅಡುಗೆ ಮಾಡಿಲ್ಲ?
ಊಟ ಮಾಡೀನಿ, ಎಲ್ಲ ಖಾಲಿ ಮಾಡೀನಿ, ಎಲ್ಲ ಸ್ವಚ್ಛ ಮಾಡೀನಿ ಅಷ್ಟೇ.
ಮತ್ತು ಈಗ ಊಟಕ್ಕೆ?
ಈ ಊಟಕ್ಕೆ ಏನಾರು ಮಾಡ್ಬೇಕು, ಏನು ಮಾಡಲಿ ಹೇಳು?
ಏನು ಮಾಡ್ತಿ?
ಮತ್ತೆಲ್ಲರೂ ಆರೋಗ್ಯ ಕಿವಿ ಚುಚ್ಚಿಸ್ರಿ, ಹೀಗೆ ನಾವು ಕಡಿಮೆ ಆಗುತ್ತೆ, ಬಿಸಿನೀರು ಹಾಕೋಣ ಅಂತ ಕಮೆಂಟ್ ಮಾಡಕತ್ತಿದ್ರಿ. ಹೌದು, ನಾವು ಚುಚ್ಚಿಸ್ಬೇಕು ಅನ್ಕೊಂಡಿದ್ವಿ 3 ತಿಂಗಳಿಗೆ. ಆದ್ರೆ ಅದೇ ಟೈಮಿಗೆ ಇಂಜೆಕ್ಷನ್ ಒಂದು ಮಾಡಿಬಿಟ್ರು ಅವನಿಗೆ. ಅದೇ ಬ್ಯಾನಿಗೆ ಒಂದು 4 ದಿನ ಗೋಳಾಡಿದವ. ನಮ್ಗೆ ಯಾವಾಗ ಮೊದ್ಲಿನ ಆರಾಮ ಹಾಕಣ ಅಂತ ಅನ್ಸಾಕತ್ಬಿಟ್ಟಿತ್ತು ಪಾಪ. ಅದೇ ಯಾಕಪ್ಪ ಸುಮ್ಮನೆ ಅವನಿಗೆ ತ್ರಾಸ ಮಾಡೋದು ಆಗ್ಲೇ ಮಗ್ಲೆ ಅಂತಂದು, ಹೋಗ್ಲಿ ಬಿಡ, 5 ತಿಂಗಳದಾಗ ಚುಚ್ಚಿಸಿದ್ರೆ ಆಯ್ತಂತ ಸುಮ್ಮಾಗಿವಿ. ಇನ್ನೊಂದು ಎಷ್ಟು ದಿನ ಪ್ರೇಮ?
ಇನ್ನೊಂದು 25 ದಿನ, ಒಂದು 22 ದಿನ, 23 ದಿನ.
ಹಾಂ, ಇನ್ನೊಂದು 23 ದಿನ.
ಐದ್ರಾಗ
ನಾಲ್ಕರಾಗ ಬೀಳ.
ನಾಲ್ಕರಾಗ ಬಿದ್ದೈತಿ ಈಗ.
ಐದರಾಗ ಬೀಳುತ್ತ.
ಐದರಾಗ ಬಿದ್ದ ಮೇಲೆ ಚುಚ್ಚಿಸ್ತೀವಿ. ಮೂರಾಗೆ ಇನ್ನೊಂದು 2-3 ದಿನ ಇತ್ತು ಮೂರು ಮುಗಿಯಾಕ. ಚುಚ್ಚಿಸ್ಬಿಡು ಅನ್ಕೊಂಡ್ರೊಳಗೆ ಇಂಜೆಕ್ಷನ್ ಬಂತು. ಅವ ಅದೇ ಬ್ಯಾನಿ ಹೋಗಿದ್ದ ಪಾಪ. ಅದಕ್ಕೆ ಐದರಾಗ ಚುಚ್ಚಿಸ್ತೀವಿ. ಅವ್ರ ಸೋದರ ಮಾವ ಬೇಕಂತ ಚುಚ್ಸಾಕ. ಸೋದರ ಮಾವ ಇಲ್ಲೊಬ್ರು ಅದಾರ, ಅವ್ರನ್ನ ಕರ್ಕೊಂಬಂದು ಚುಚ್ಚಿಸ್ತೀವಿ.
ಇದ್ರಾಗ ಯಾವ್ದು ಹಚ್ಕೊಳ್ಳಿ ಹೇಳ? ಇವತ್ತು ಹಚ್ಕೊಳಕ್ ನೀರು ಪಾಲಿಶ್ ಸುಮ್ಮನೆ ತಗೊಳ್ಳೋದು ಇಟ್ಕೊಳ್ಳೋದು, ತಗೊಳ್ಳೋದು ಇಟ್ಕೊಳ್ಳೋದು.
ಎದಕ್ಕೆ ತಗೋತಿ?
ತಗೋ, ಹಚ್ಕೋಬೇಕಂತ ತಗೋತೀನಿ.
ಬಾಬಾ ಇಷ್ಟ.
ಇಲ್ಲ, ಹಚ್ಕೋಬೇಕಂತ ತಗೋ. ಇದು ಹಚ್ಚಿದ್ದೆ ಅಲ್ಲ, ಇದಕ್ಕೆ ಅದಾವ.
ಈ ಡ್ರೆಸ್ಸಿಗೆ ಇದು ಮ್ಯಾಚ್ ಆಗ್ತಿರ್ಬೋದು, ಹಚ್ಕೊ.
ಅದು ಅಲ್ಲಿ ಪಲ್ಪಿಗೆ ಹಚ್ಚಲ್ಲ, ಅದು ಇದು.
ಗೊತ್ತಿಲ್ಲ, ಹಚ್ಕೊ, ಏನಾಗುತ್ತೆ?
ಅದು ಗಟ್ಟಿ ಆಗೈತೆ.
ತಿಕ್ಕಳಿನೂ ಇದ್ರ ಕಲರ್ ಹಚ್ಕೊಂಡು ಡ್ರೆಸ್ ಕಲರ್. ಇನ್ನೂ ಟ್ರೈ ಮಾಡು. ಒಂದೊಂದು ಬಟ್ಟಿಗೆ ಒಂದೊಂದು ಕಲರ್ ಹಚ್ಕೊಳಕ್ ಬರಲ್ಲ.
ಅದು ಲಿಪ್ಸ್ಟಿಕ್ ನೋಡ್ರಿ, ಹಾರ್ಟ್ ಶೇಪ್ ಲಿಪ್ಸ್ಟಿಕ್ ಇದು. ಶುಗರ್.
ಇದು ಸೆಲೆಕ್ಟ್ ಮಾಡಿ ನೋಡ್ರಿ ನಾವು. ಸ್ಕಿನ್ ಕಲರ್ ಸ್ವಲ್ಪ ಲೈಟಾಗಿ, ಹಚ್ಚಾರ ಇಲ್ಲ ಅನ್ಬೇಕು. ಉಗುರಿಗೆ ಪಾಲಿಶ್ ಮಾಡ್ದಂಗೆ ಇರ್ಬೇಕು. ಏಯ್ ಬಿಡೋವೆ, ನೀ ಇದು ಹಚ್ಕೋ, ಜಲ್ದಿ ಹಚ್ಕೋ.
ಎರಡು ಸಲ ಹಚ್ಕೋಬೇಕಿದು.
ಯಾಕ?
ಅಂದ್ರೆ ಕಾಣುತ್ತಿಲ್ಲ, ಅಂದ್ರೆ ಕಾಣಲ್ಲ.
ಸುಮ್ಮ ಉಗುರಿಗೆ ಪಾಲಿಶ್ ಮಾಡ್ದಂಗೆ ಆಗಿರ್ಬೇಕು ಅಷ್ಟೇ ಅದು. ದೀಪ ಪಾಪ ಕುರ್ಚೆ ಸಾಮಾನು ಕುರ್ಚೆ ಬಿಡು, ಕುರ್ಚೆ ಬಿಡು ಅಂತ. ಸೋಫಾ ಬರುತ್ತಾ, ಸೋಫಾ ಮೇಲೆ ಕುಂದ್ರಾಗತ್ತೆ.
ಇಬ್ರಿಲ್ಲ, ಇಬ್ರು ಅಷ್ಟೇ ಕುಂದ್ರಬಹುದು. ಒಂದ್ ಜಾಸ್ತಿ ಜನ, ನಾಲ್ಕೈದು ಜನ ಇದ್ದು ಅಂದ್ರೆ ಇಬ್ರು ಅಷ್ಟೇ ಮ್ಯಾಗ ಕುಂತು, ಅಷ್ಟ್ರು ತಳಕ್ ಕುಂದ್ರಬೇಕು.
ನೋಡ್ರಿ ಹೆಂಗೆ ಕಾಣಕತ್ತೈತಿ.
ಆಮೇಲೆ
ಹಚ್ಚಾರ ಇಲ್ಲ ಅನ್ನಂಗೆ ಕಾಣಕತ್ತೈತಿ. ಮತ್ತೆ ಇನ್ನೊಂದ್ಸಲ ಹಚ್ಬೇಕನ ಅದಕ್ಕೆ ಮ್ಯಾಗ?
ಅಂದ್ರೆ ಕಾಣತ್ತದಿಲ್ಲ, ಅಂದ್ರೆ ಕಾಣಲ್ಲ. ಮೊದಲು ಎಷ್ಟು ಉದ್ದಿದ್ದು ಅಂದ್ರೆ
ಏನು?
ಉಗುರು. ಇಷ್ಟಿಷ್ಟು ಉದ್ದುದ್ದು ಉದ್ದುದ್ದು ಬಿಟ್ಟಿದ್ದೆ ನಾನು. ನಮ್ಮ ಆರೋಗ್ಯ ಜಳಕ ಮಾಡಿಸ್ನಿ ಎಲ್ಲ, ತಿಕ್ಕಿ ತಿಕ್ಕಿ ಮಸಾಜ್ ಮಾಡಿಸ್ನೇನಿ. ಅದಕ್ಕೆ ಅವ್ನಿಗೆ ಚುಕ್ಕನ ಚುಚ್ಬಿಡ್ತಾನ ಅಂತ ಕಟ್ ಮಾಡ್ಕೊಂಡು, ಇಲ್ಲ ಬಿಟ್ಕೋತಿದ್ದೆ.
ಮಗನಿಗೋಸ್ಕರ ಉಗುರು ತ್ಯಾಗ.
ತಾಯಿ ಅದಕ್ಕೆ ಮಗನಿಗೆ ಜೀವನೇ ತ್ಯಾಗ ಮಾಡ್ತಾಳಂತ ಉಗುರಿ ಅಂದ್ರೆ ಅಕ್ಕ.
Wow, what a thought! ಚಪ್ಪಾಳೆ ಬರಲಿ ಗೈಸ್ ಎಲ್ಲರೂ. ಆರವ್ ಎದ್ದು ಅವನಿಗೆ ರೆಡಿ ಮಾಡಿ ನಾವು ಹೋಗ್ಬೇಕಂದ್ರೆ ಕತ್ಲಾಗತ್ತೆ ಪಕ್ಕ. ನಾ ಇವ್ರು ರೆಡಿ ಆಗ್ಬೇಕು, ಇವ್ರು ರೆಡಿಯಾಗಿ, ಇವ್ರ ಮಗ ರೆಡಿಯಾಗಿ, ಇವ್ರು ನೋಡ್ಕೋತ ನಾನು ಕುಂತು.
ನಮ್ಮ ಮೊದಲಿನ ಮನೆ ತೋರ್ಸುಮು ಬರ್ರಿ. ಬಟ್ಟೆ ಒಣ ಹಾಕಕ್ಕಂತೂ ಮ್ಯಾಗೆ ಹೋಗ್ತೀವಿ ನಾವು ಡೈಲಿ. ನಾ ಹೋಗ್ತೀನಿ, ದೀಪ ಹೋಗಲ್ಲ. ದೀಪ ಇವತ್ತು ಬಂದ ಬಟ್ಟೆ ಒಣ ಹಾಕ ಅದಿಲ್ಲ.
ಯಾರಿಗಾರ ಹೆಂಗ ಹೇಳ.
ಅಂದ್ರೆ ನಾ ಬರಂಗಿಲ್ಲನ? ಎಂತ ಸುಳ್ಳು ಮಾತಾಡ್ತೀಯ ಮಾರೈತಿ. ಇವ್ನು ಬೆಳಗ್ಗೆ ಯಾರು ಒಣ ಹಾಕ್ಯಾರ? ಹೇಳ್ಬಿಡು, ಹೇಳ್ಬಿಡು. ಕರೆ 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 ಹೇಳು. ಹಾಂ.
ನೀನೇ ಒಣ ಹಾಕಿ, ದೀಪ ಬರಲ್ಲ ಅಂದ್ಯಲ್ಲ.
ಯಾವಾಗಾರ ಒಮ್ಮೆ ಬರ್ತಾಳ. ಜಾಸ್ತಿ ಪ್ರೇಮು ಬರ್ತಾನ ಬಂಡ್ರೆ ಬಟ್ಟೆ ಒಣ ಹಾಕಕ್ಕೆ. ನೋಡ್ರಿ, ನಾವಿದ್ದ ಮನೆ ಬೇರೆದವ್ರು ಅದಾರ ಈಗ. ಒಣಗ್ಯಾವ ಈಗ. ಪಾಪುಗ ಮುಂಜಾನೆ ಬಿಸಿಲಿಗೆ ಹಿಡಿಬೇಕಂದ್ರ ಬಿಸಿಲು ಬರಲ್ಲ, ಬಟ್ಟಿ ಒಣಗಲ್ಲ. ಹಿಂಗೆ ಮಳೆಗಾಲದಾಗ ಚಳಿಗಾಲದಾಗ ಒಂದು ಸ್ವಲ್ಪ ದಿನ, ಬ್ಯಾಸ್ಗ್ಯಾಗ ಬ್ಯಾಸ್ಗೆ ಬೇಡ ಅಂತೀವಿ, ಮಳೆಗಾಲದಾಗ ಮಳೆ ಸಾಕಂತೀವಿ, ಚಳಿಗಾಲದಾಗ ಚಳಿ ಸಾಕು ಅನ್ಸಿರ್ಬೇಕು. ಮನುಷ್ಯ ಏನಿದ್ರು ಸಮಾಧಾನ ಇಲ್ಲ ಗೈಸ್. ಕೋಟಿ ಇದ್ರೂ ಏನೋ ಬೇಕಂತ ಮನುಷ್ಯ. ಇದು ಒಂದೇ ವಿಷಯ ಅಂತಲ್ಲ, ಎಲ್ಲದ್ರೊಳಗೂ ಅಷ್ಟೇ.
ಹಸಿ ಇದಾವೆ ಏನ?
ಹಸಿ ಅದಾವ ಇಲ್ಲ ಹಾಕ್.
ದಿನ ಬಿಸಿಲು ಬಿದ್ರು ಒಣಗಿಲ್ಲ ನೋಡು.
ಇನ್ನೂ ಒಣಗಿಲ್ಲ, ಏನು ಮಾಡ್ಬೇಕು ನಾರ್. ನಾಳೆಯಿಂದ ಒಂದು ಮೆಸೇಜ್ ಹಾಕ್ತೀನಿ, ಸ್ವಲ್ಪ ಬಿಸಿಲು ಬೀಳು ಅಂತ. ಬಿದ್ದರು ಬೀಳ್ಬೋದು, ನಿನ್ನ ಕಷ್ಟ ನೋಡಿ. ಮಳೆ ಬರಂಗೈತಿ.
ಏ, ಬಂತು.
ಬಂತು ಬಂತು, ತುಕು ತುಕು ತುಕು, ಓಡು ಓಡು. ಡಿಸ್ಕ್ ಇಲ್ಲೇ ಬಿಟ್ಟಿವಿ ನಾವು ಈಗ. ನಮ್ಮದೇ ಇದು, ಇಲ್ಲೇ ಬಿಟ್ಟಿವಿ. ವಯರ್ ಇದು ತಕೊಂಡಿಲ್ಲ, ನೆನಪೇ ಇಲ್ಲ ದೀಪ ನನಗಿದು ಡಿಸ್ಕ್. ಹಾಂ, ವಯರ್ ಹಿಂಗಾಶ್ ಹಿಂಗಾಶ್ ತೊಗೊಂಡು ಎಷ್ಟು 20 ಮೀಟ್ರ್ ಏನೋ ವಯರ್ ಹೋಗಿತ್ತು ಇದಕ್ಕೆ.
ಕನೆಕ್ಟ್ ಮಾಡ್ಬೇಕು ತಳಗ್ ಮತ್ತೆ ಬೇಕಂದ್ರೆ.
ಹ್ಞೂ, ಹೌದು.
ತಗೋಬೇಕು.
ಚಲೋ ಆಯ್ತು ನೋಡ್ರಿ ಈಕಿ ನಾಲ ಬಿಸ್ಕಿಟ್ ಬರೀ ಇವೆ. ಲಾಸ್ಟ್ ಒಂದು ಎರಡು ಲಾಗಿಗೆ ಕಮೆಂಟ್ ಮಾಡಿದ್ರು. ಲಾಸ್ಟ್ ಲಾಗ್ ಒಳಗೆ ಹೇಳ್ಬೇಕಂದ್ರೆ ನೆನಪಾಗಿಲ್ಲ, ಈ ಲಾಗ್ ಒಳಗೆ ಹೇಳ್ತೀವಿ. ಸಾನಿಯಾ ಅಂತ ನಮ್ಮ ನೇಮ್ ಹೇಳ್ರಿ, ನಾ ಇಗ್ನೋರ್ ಮಾಡಾಕತ್ತೀರಿ ಅಂತ ಕಮೆಂಟ್ ಮಾಡಿದ್ರಿ. ಅವ್ರ ನೇಮ್ ಹೇಳು. ಹಾಯ್ ಸಾನಿಯಾ ಅವರೇ, ಹೆಂಗದೀರಿ?
ಸಾನಿಯಾ.
ಆರಾಮದಿರಲ್ಲ? Thanks video ನೋಡಿದ್ದಕ್ಕೆ. ವಿಡಿಯೋ thanks, daily video ನೋಡ್ತೀರಿ, ಕಮೆಂಟ್ ಹಾಕ್ತೀರಿ.
ಹಂಗೆ
ಹಂಗೆ ಸಪೋರ್ಟ್ ಮಾಡಿರಿ. Thank you so much Sania ಅವರೇ, ಖುಷಿ ಅನ್ಸುತ್ತಾ? ಓಕೆ, ತಿನ್ ಬಿಸ್ಕಿಟ್. ಹೊರಗೆ ಹೋಗ್ಬೇಕಂದ್ರೆ ಮಳೆ ಒಂದು ಬರ್ತಾ ಇದೆ, ಕ್ಯಾನ್ಸಲ್ಲು ಪ್ಲ್ಯಾನು. ಮಳೆ ಬರಾಕತ್ತಲ್ಲ, ಏನು ಮಾಡೋದು? ಏನು ಮಾಡೋದು? ಮಳೆ ನಿಂತಿದ್ ನೋಡಮ್ಮ.
ಒಂದು ಕೆಲಸ ಮಾಡ್ಮೇನ್. ಮಳೆ ರಾತ್ರಿ ನಿಂತಂದ್ರ ಚಲೋ ಆಯ್ತು.
ಹ್ಞೂ, ಸಾವಕಾಶ ತಿನ್ನ ಯವ್ವ, ಕಸ್ಕೊಳ್ಳಲ್ಲ ನಿಂದು ಯಾರು. ಹಾಂ, ಮಳೆ ರಾತ್ರಿ ನಿಂತ್ರ ಚಲೋ ಆಯಿತು. ನಿಂದಿರ್ಲಿಲ್ಲ ಅಂದ್ರೆ?
ನಿಂದಿರ್ಲಿಲ್ಲ ಅಂದ್ರೆ ಮನ್ಯಾಗ ಏನಾರ ಮಾಡ್ತಿದ್ರು. ನಿಂತಂದ್ರ ಒಮ್ಮೆ ಡೈರೆಕ್ಟ್ ಡಿನ್ನರ್.
ಅಬ್ಬಬ್ಬ. ಎಂತ ಪ್ಲ್ಯಾನ್ ಮಾಡ್ಯಾಳ ನೋಡ್ರಿ ಇಲ್ಲಿ. ಸುಮ್ಮ ಆಟು ಇಟ್ಟು ಕುರುಕ್ ಪುರುಕ್ ಯಾಕೆ ತಿನ್ನೋದು, ಹೊಟ್ಟೆ ತುಂಬ ಊಟ ಮಾಡಿ ಬಂದ್ಬಿಡು ಅಂತ ಆಕಿ. ಓಕೆ, ಹೊಟ್ಟೆ ನಾವು ಶ್ಯಾಂಗ್ಯನ ಮಜ್ಜಿಗೆ ನಂಗೆ ಮಳಿ ಚೆತ್ತ ಬೀಳಂಗೆ ಹೊಡ್ರಿ ಮಳೆ. ನಿಮ್ಮದೇ ಇವತ್ತು ಪೂರಾ. ಹೆಂಗೆ ಹೊಡಿಬೇಕಂದ್ರೆ ಮಳಿ ಮಳಿ ಹೊಡಿಬೇಕಂಗ, ಹೆಂಗೆ ಹೊಡಿಬೇಕಂದ್ರೆ ಮಳಿ ಹೊಡಿಬೇಕಂಗ ಮಳಿ.
ಗೈಸ್, ಆರವನ್ ಫೋಟೋ ಇಲ್ಲಿ ಹಾಕ್ಬೇಕಂತ ನಾವು ಪ್ಲ್ಯಾನ್ ಮಾಡಿವಿ ನೋಡ್ರಿ. ಈ ಫ್ರೇಮ್ ಐತಲ್ಲ, ಈ ಟ್ಯೂಬ್ಲೈಟ್ ತಳಗ, ಟ್ಯೂಬ್ಲೈಟ್ ಅಷ್ಟೇ ಉದ್ದ ಐತೆ ಅದು, ಹಿಂಗೆ ಅಡ್ಡಕ್ಕೆ ಈಗ ಇಷ್ಟಾಗುತ್ತಾ. ಟ್ಯೂಬ್ಲೈಟ್ ಕೆಳಗೆ ಹಾಕ್ಬೇಕಂತ ಮಾಡೀವಿ. ಆದ್ರೆ ನೈಟ್ ನೋಡುವಾಗ, ಹಿಂಗೆ ನೋಡುವಾಗ ನೈಟ್ ಟ್ಯೂಬ್ಲೈಟ್ ಅಷ್ಟೇ ಕಣ್ಣಿಗೆ ರಿಫ್ಲೆಕ್ಟ್ ಹೊಡಿತೈತಿ, ಫ್ರೇಮ್ ಕರೆಕ್ಟಾಗಿ ಕಾಣಲ್ಲ. ಅದಕ್ಕೆ ಈ ಟ್ಯೂಬ್ಲೈಟ್ನ ತೆಗೆದು ಇಲ್ಲಿ ಹಾಕಿ ಮೇಲೆ ಅದಕ್ಕೆ ಇದು ಐತಲ್ಲ, ಅದಕ್ಕೆ ಟಚ್ ಮಾಡಿ ಫ್ರೇಮ್ ಹಾಕ್ಬೇಕಂತ ಮಾಡೀವಿ. ಕರೆಂಟ್ ಹೋದು.
ಮತ್ತ್ ನನ್ನ ಫ್ರೇಮು ಕಾಣಬಾರ್ದೇನು ರಾತ್ರಿ?
ನಿನ್ನ ಫ್ರೇಮ್ ಈಕಿ ನೋಡು ಈಗ, ನಿನ್ನ ಫ್ರೇಮ್ ಏನು ಅಡ್ಡ ಆಗತ್ತಾನ ಅದಕ್ಕೆ? ಟ್ಯೂಬ್ಲೈಟ್ ನಾ ಎಲ್ಲಿ ಹಾಕ್ತೀನಿ ಹೇಳ? ಮ್ಯಾಲೆ ಹಾಕ್ತೀನಿ ನಾನು ಮ್ಯಾಲೆ. ನಿನಗೆ ಅಲ್ಲಿ ಹಾಕಿದ್ರೆ ಏನಾಗಲ್ಲ, ಮ್ಯಾಲೆ ಹಾಕಿದ್ರೆ ಏನಾಗಲ್ಲ, ಮತ್ತಿಷ್ಟು ಚಂದ ಕಾಣುತ್ತೆ.
ಹೌದಾ?
ಈ ಕಿಚನ್ ಬಾಗ್ಲಕ್ಕ ಕಿತ್ತಾತ್ ಸರಿಸಿ ಹಾಕ್ತೀನಿ. ನೋಡೋಣ, ಇನ್ನ ಏನು ಮಾಡೋದು ಗೊತ್ತಾಗವಲ್ತು. ಡ್ರಿಲ್ಲಿಂಗ್ ಮಷಿನ್ ಬೇಕು. ಯಾರಾರ ಏನಾರ ಬಂದ್ರೆ ಅವಾಗೆ ಹಾಕ್ಬೇಕು, ಇನ್ನ ಲೇಟ್ ಅದ ಹಾಕೋದು. ಎದಕ್ಕೆ ನಾಗತ್ತಿ ಒಬ್ಬಕ್ಕೆ? ಗೈಸ್, ಮಳಿನೂ ನಿಂತೈತಿ, ಕತ್ಲು ಆಗೈತಿ, ಸಂಜೆ ಆಗೈತಿ. ಸದ್ ಹೋಗ್ತೀವಿ ನಾವು. ಅದಕ್ಕೂ ಮುಂಚೆ ದೀಪ ಒಂದು ಸ್ವಲ್ಪ ತಳಗ ಹೋಗಿ ಬರ್ತಾಳ. ನಮ್ಮ ಆರವನ್ ಕರ್ಕೊಂಡು ಹೊಂಟಾಳ. ನಮ್ಮ ಆರವ್ ಹೆಂಗೆ ರೆಡಿ ಆಗ್ಯಾನ ನೋಡ್ರಿ ನೀವು ಈಗ.
Pink pink. I like pink pink, I like pink.
I like pink pink ಅಲ್ಲ, ಅದು ಬ್ಲಿಂಕ್ ಬ್ಲಿಂಕ್ ಅದು.
ಸುಮ್ಕುಂದ್ರ, ನನಗೂ ಸುಮ್ಮ ಅಂತೀನಿ.
ಗೈಸ್, ಈಗ pink pink pink.
Full pack. Gloves ಒಂದು ಹಾಕಿಲ್ಲ, ಯಾಕಂದ್ರ ಕೈ ಬರೇ ಬಾಯಾಗ ಹಾಕೋತಿರ್ತೈತಿ, ಹುಡುಗ ಬರೇ ಗುಂಜು ತಿಂತಿರ್ತೈತಿ.
ಆರವ್, ಹಾಯ್ ಮಾಡ್ಲಿ ಮಗನೇ. ಡಿಶುಮ್ ಡಿಶುಮ್. ಡಿಶುಮ್ ಡಿಶುಮ್ ಮಗನೇ. ಅಶೆ ಮರಿ ಎಲ್ಲಿಗೆ ಹೊಂಟೈತಿ ಗೊತ್ತೇನು ಈಗ? ಸಾರಿಸ್ಕೊಂಬರಾಗ ಹೊಂಟೈತಿ ಅಶೆ ಮರಿ. ಸುಮ್ ತಿನ್ನೋದು ಒಂದು ಇದು ಆಕಿ ಇಷ್ಟ. ಯಾರ ಏನರ ಮಾಡಿ ಕೊಟ್ರ ತಿನ್ನಾಕ ಇಷ್ಟ ಆಕಿಗೆ ಅಷ್ಟೇ. ಆ ಏನು?
ಯಾರು ಏನಾರು ಕೊಟ್ರ?
ಹಾಂ, ಮತ್ತೆ ಯಾರು ಕೊಡೋದಂದ್ರೆ, ಯಾರು ಕೊಡ್ತಾರೆ ತಿನ್ನಕಂದ್ರೆ ಭಾಳ ಇಷ್ಟ ನಿನಗೆ, ಹೌದಿಲ್ಲ?
ಆದ್ರೆ ನಮ್ದು ಕೈಯನ್ ತಿಂದು ತಿಂದು ಬೇಸರ ಆಗಿರುತ್ತಲ್ಲ, ಅದಕ್ಕೆ ಸ್ವಲ್ಪ ಬೇರೆ ಟೇಸ್ಟ್
ನೋಡಕ್ಕೆ ಇಷ್ಟ. ಒಟ್ಟು ಬೇರೆ ಯಾರು ತಿನ್ನಕ್ಕೆ
ಹಂಗ್ಯಾಕ್ ಮಾಡ್ತೆ?
ನೀ ಆಟಾಡ್ಸಿನ ಕರಿ, ಬರ್ತೀನಿ. ಕರಿ ಕರಿ ಹೋಗೋಮೀಗ. ನಮ್ಮ ಜೊತೆ ಇವತ್ತು ಡಿನ್ನರ್ಗೆ ಜಾಯ್ನ್ ಆಗ್ತಾ ಇದ್ದಾರೆ ಮಿಸ್ಟರ್ ಆ್ಯಂಡ್ ಮಿಸಸ್ ಸಾಯಿ ರಾಜಾರಾಣಿ ಅವರು. ಅವರು ಇಲ್ಲಿಗೆ ಬರ್ತಾರೆ. ಇಲ್ಲಿಂದ ಓ, ಎಷ್ಟು ದಿನ ಆಗಿತ್ತಂದ್ರೆ ಒಂದು 7 ತಿಂಗಳು 8 ತಿಂಗಳು ಅನ್ಕೋರಿ. 7 ತಿಂಗಳು 8 ತಿಂಗಳು ಆಗಿತ್ತು ನಾವು ಎಲ್ಲರೂ ಕೂಡಿ ಇಲ್ಲಿ ಹೊರಗೆ ಊಟಕ್ಕೆ ಹೋಗಿ. ಈಗ 4-5 ತಿಂಗಳು ಆಗೈತೆ ಅವ್ನಿಗೆ. 4 ತಿಂಗಳು ಬಿದ್ದು ಮತ್ತೆ ಒಂದು ವಾರ 2 ವಾರ ಆಗುವಂತು. ಈಗ ಹೋದ್ರೆ ಏನು ನೋ ಪ್ರಾಬ್ಲಮ್ ಅಂತ ಹೊಂಟೀವಿ. ಬರ್ರಿ.
ಮಾರಿ ನೋಡ್ರಿ ಹೆಂಗ್ ಎದ್ದೇಳ್ತಾನ. ಗೋನೊಂದು ಪೂರಾ ನಿಂತ್ ಬಿಟ್ಟೈತ್ ಅನ್ಸುತ್ತ. ಹೆಂಗ್ ಎದ್ದೇಳ್ತಾನ ನೋಡ್ರಿ.
ಮಕ್ಕು.
ಕೈ ಬಿಡು ನೀ. ನೋಡ ಹೆಂಗ್ ಎದ್ದೇಳ್ತಾನ ನೋಡ್ರಿ.
ಬಾ.
ಪವರ್ ಆಗಾಕತ್ತಾನ. ಇಷ್ಟು ಕೈ ಹಿಡಿದು ಸಾಕು ಸಾಕು.
ಅಯ್ಯೋ ಹುಡುಗ ಒಯ್ದು.
ಯಾಕೊಲೆ?
ಗಿಡ್ಡ ಒಯ್ದು.
ಯಾಕೊಲೆ ಕುಂದಿರ್ತಾನೆ?
ಕುಂದ್ರಲ್ಲ ಬಿಡು, ಸೊಂಟ ಬ್ಯಾನಾಗತ್ತೆ.
ಮುಕುಲಿ.
ಆರುಮಾ?
ಸೊಂಟ ಬೇನಾಗತ್ಲಿ, ಸೊಂಟ ಬೇನಾಗತ್ಲಿ. ಹಿಂಗ್ ಮಾಡ್ ಪಪ್ಪ, ಹಿಂಗಿರ್ತೈತಿಲ್ಲ.
ಕಲೆ ಸಬ್ಸ್ಕ್ರೈಬ್ ಅವಕ್ ಮಾಡಪ್ಪ.
ಅವಕ್ಕಲೆ.
ದೃಷ್ಟಿ ತೆಗಿತೀನಪ್ಪ ಇದಕ್ಕೆ ನಾನು. ನನ್ನ ಮಗನಿಗೆ ದೃಷ್ಟಿ ಆಗೈತೆ. ದೃಷ್ಟಿ ತೆಗೆದ ಯಾರು?
ಇವ್ರು ಬರಾಕತ್ತಾರ, ಇವ್ರಿಗೆ ಹೆಂಗ ಅನ್ಸುತ್ತೆ ನೋಡ್ರಿ ಇವ್ರಿಗೆ. ನಮಗ ಅನ್ಸ್ತೀರ ಬಂದ್ ಬಂದ್, ನಮಗ ಅನ್ಸ್ತಾರ ಬಂದ್ ಬಂದ್. ಅನ್ಸರ್ ಅಂತ ಗೊತ್ತಿತ್ತು, ಈಗಿನ ಮಂದಿ ಅನ್ಸರ್ ಅಂತ ಗೊತ್ತಿದ್ದಿಲ್ಲ. ಇಲ್ಲಿ ನಿಂತ ಅಂದಿಸ್ಬೇಕಂತ ಮಾಡಿದ್ದೆ, ಗೊತ್ತಾಗುತ್ತ ಅಂತ ಗೇಟ್ ವಲ್ಲೆ ಅನ್ಸಿದೆ. ದೀಪ, ಸುಂಟಾಕ ಹೆಂಗ ಅನ್ಸಿದೆ ಗೊತ್ತಾನ?
ಹಂಗ.
ಅಯ್ಯೋ ನೋಡಿ, ತೋರಿಸ್ ಬಿಡ, ತೋರಿಸ್ತೇಳಿ. ರಿಯಾಕ್ಷನ್ ಕಂಡಿಲ್ಲ ಅದ್ರಾಗ, ಅಂಜಿದ್ ಕಂಡೈತಿ. ಬಾಯಿಗೆ ಕೈ ಇಟ್ಕೊಂಡ ಮೇಲೆ ಗೊತ್ತಾಗೈತಿ. ಹಿಂಗ ಅಂಜುದು ಇವ ಅಂತ ಹಿಂಗೆ ರಿಯಾಕ್ಷನ್ ಮಾಡೋದು ಗೊತ್ತಾಗಿಲ್ಲ. ಇವನು ಅಂಜ ನಿಂದ ಈಗ ಯಾಕೆ ಹಿಂಗ್ ಮಾಡಿಲ್ಲ ಅಂತ. ಮತ್ತೆ ಹಿಂಗೆ ಯಾಕೆ ಮಾಡಿಲ್ಲ ಅಂತ ಅಂಜಿರ್ಬೋದು ನೀನು. ನಿಂದು ಮುಖ ಬ್ಯಾರೆ, ಇವಂದು ಮುಖ ಚೇಂಜ್ ಆಗಿತ್ತು. 7:30 ಆಗಿದೆ ಟೈಮು, ಹೋಗ್ಬೇಕೀಗ. ದೀಪಾಗೋಸ್ಕರ ವೇಟಿಂಗ್, ಬಂದಮೇಲೆ ಗೆಟ್ ಔಟ್. ಬರ್ರಿ, let's go. ನಮ್ಮ ಪಯಣ ಹೆಂಗಪ್ಪ ಅದ ನೋಡ್ ಮಗ.
ಗಾಡಿ ಆದ್ರೆ ಮಸ್ತ್.
ಬೈಬೇಡ್ರಿ ಗೈಸ್, ಯಾವಾಗಾರ ಒಂದಿನ ಹೋದ್ರೆ ಏನಾಗಲ್ಲ. ಮತ್ತೆ ಅದಕ್ಕೂ ಬೈತೀರಿ. ಹತ್ತು ಹತ್ತು. ಯಾರೋ ಕರ್ಕೊಂಡು ಭಾಳ ಸಲ ಅಡ್ಡಾಡೀವಿ ನಾವು ಹಾಸ್ಪಿಟ್ಲ್ ಅಲ್ಲಿ ಇಲ್ಲಿ ಅಂತ ಗಾಡಿ ಮೇಲೆ. ಖಾಲಿ ಎಲ್ಲಿ ಅಡ್ಡಾಡಿಲ್ಲ. ಖಾಲಿ ಅಂದ್ರೆ ಇವತ್ತೊಂದಿನ ಸುಮ್ಮ ಡಿನ್ನರ್ ಕುಂತೀವಲ್ಲ ಅಷ್ಟೇ. ಗೈಸ್, ನಾವು ಬಂದೀವಿ, ಇನ್ನ ನಮ್ಮ ರಾಜಾರಾಣಿ ಅವ್ರು ಬರಾಕತ್ತಾರ. ಲೇಟ್ ಆಯ್ತಲ್ಲ. ನಮ್ಮ ಆರೋ ಮುಖಮುಟ್ಟ ಪಾಪ. KGF. ನಾವು ಬಂದಿದ್ದು ರಾಕಿಂಗ್ ಸ್ಟಾರ್ ಯಶ್ ಸರ್ನ ಮೀಟ್ ಮಾಡೋಕೆ, ಅವ್ರ ಜೋಡಿ ಲಂಚ್ ಮಾಡೋಕೆ. ಯಶ್ ಸರ್ ಜೋಡಿ ಇವತ್ತು ಡಿನ್ನರ್ ಪ್ಲ್ಯಾನ್ ಮಾಡೀವಿ. ನಿಮಗೆಲ್ಲ ಸರ್ಪ್ರೈಸ್ ಅದು, ಹೇಳಿಲ್ಲ ಅದಿಲ್ಲ, ಈಗ ಹೇಳಾಕತ್ತೀವಿ. ಏನು ಪುಂಕ್ತಿಯಪ್ಪ, ಪುಂಗೋದು ಪುಂಕ್ತಿಯ, ಸರಿಯಾಗಿ ಪುಂಕ್ತಿಯ ಅಂತೀರಿ ನೀವು. Is coming.
ಎಷ್ಟು ಮಸ್ತ್ ಬಂತು ನೋಡಿ ಶೂಟ್. ಏನು ಫೋಟೋ ಫೋಟೋ ತಗೊಳಕ್ ಹಿಂಗೆ ಬಂದು ನಿಂತ. ಭಾಳ ದಿನ ಆಯ್ತು ಗಾಯ್ಸ್ ಈ ಥರ ಬಂದು, ಅದಕ್ಕೆ ಬಂದು. ಇಲ್ಲ, ಸೆಲ್ಫಿ ಹೆಂಗೆ ತಕೊಳಕತ್ತಾರ.
ಅವ ನೋಡ್ಲಾರ ಏನ್ ಮಾಡ್ತಾರ ನೋಡ್ತಾನವ. ಫೋಟೋ ಅಂದ್ರ ಇದು ಮಾಡ್ತಾ ಇರ್ತಿರ್ತ
ಮೊಬೈಲ್ ನೋಡೋಣ ಸಾಕು.
ನಮ್ಮ ಊಟದ ಜಾಗ.
ಡೈನಿಂಗ್ ಟೇಬಲ್ ಈ ಥರ ಒಂದು ಮನ್ಯಾಗ
ಟೇಬಲು. ಒಂದು ನಿಮಿಷ, ಈಗ
ಒಂದ್ಸಲಿ ಈ ಥರ ಮನ್ಯಾಗ ಒಂದು ತಗೋಬೇಕು
ತಗೋ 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 ಅಂತಾರ.
ಒಂದು ಫ್ಯೂಚರ್ ಒಳಗೆ ಡೈನಿಂಗ್ ಟೇಬಲ್ ಮನ್ಯಾಗ ಒಂದು.
ಎಲ್ಲ ಆರ್ಡ್ರ್ ಹೇಳಿವಿ,
ಏನೇನು ಹೇಳಿ?
ಬರ್ತೈತಿ. ಏನೇನು ಹೇಳಿ ಅಂದ್ರ ಇದು ಗೋಬಿ ಮಂಚೂರಿಯನ್, ಫ್ರೆಂಚ್ ಫ್ರೈಸ್, ಚಿಕನ್ ತಂದೂರಿ.
ಸ್ಟಾರ್ಟರ್ಸ್ ಅಷ್ಟೇ ಹೇಳಿ, ಇನ್ನ ಊಟ ಹೇಳಿಲ್ಲ.
ಸ್ಟಾರ್ಟರ್ಸ್. ಇನ್ನ ಊಟ ಹೇಳಿಲ್ಲ.
ಶಿಸ್ತು ಜಡಿಬೇಕಂತ ಪ್ಲಾನ್ ಮಾಡ್ಕೊಂಬಂದಾಗ ನನಗೆ ಸ್ಟಾರ್ಟರ್ಸ್ ತಿನ್ನೋದ್ರೊಳಗೆ ಹೊಟ್ಟೆ ತುಂಬಿಡುತ್ತೆ.
ಸುಮ್ಮ ಚಡಿದೇನಿಲ್ಲ. ಅವಾಗ ಅವಾಗ ಈ ಥರ ಹೊರಗೆ ಬಂದು ಫ್ಯಾಮಿಲಿ ಜೊತೆ ತಿನ್ಬೇಕು, ಹೌದಿಲ್ಲ?
ಹೌದು,
ಜೀವನದಾಗ ಏನೈತಿ?
Motivation dialogue of the year ಇದು. ಲಾಸ್ಟ್ ಟೈಮ್ ಯಾರೋ ಒಬ್ರು ಹೇಳಿದ್ರು, ತಿನ್ಬೇಕು, ಉಣ್ಬೇಕು.
ಅಲ್ಲೋಗಿ ಅಪ್ಪ ನಮ್ ಬಿಟ್ಟು ಅಲ್ಲೋಗ್ಯಾ ಬರಲ್ಲ, ನಮ್ ಕಡೆ ಬರಲ್ಲ.
ಹೌದಾ? ಅಲ್ಲಿ ಹೋಗ್ಯಾನ?
ಹಾ, ಬರಲ್ಲ,
ಅಲ್ಲೇ ಇರೋ ನೀಟ.
ಅಲ್ಲೇ ಇರ್ತೀಯಾ?
ಟಾಟಾ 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 ಮಾಡೋರಿ ಟಾಟಾ. ಊರು ಬುಜುಕ್ಕು ಊರು ಬುಜುಕ್ಕು ಊರು ಬುಜುಕ್ಕು ಊರು ಬುಜುಕ್ಕು ಟೇ ಟೇ. I like you baby, I like you baby. Bye bye ಹಿಂಗೆ ಮಾಡ್ಬೇಕು. ಬಾಯ್ ಬಾಯ್ ಮಾಡಕ್ ಒಂದು ಸ್ಟೈಲ್ ಕಲಿ. ಎಲ್ಲರೂ ಹಿಂಗೆ ಮಾಡ್ತಾರೆ, ನೀ ಹಿಂಗೆ ಮಾಡು. ಬಾಯ್ ಮಾಡು.
ಬಾ ಮಗನೇ, ಬಾ ಇಲ್ಲಿ ಕುಂದ್ರು.
ಕೈಯಾಗ ಹೋ ಯಾ.
ಚಿಕ್ಕ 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 ಚಿಕ್ಕ. ಓ ಚಿನ್ನ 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 ಇಷ್ಟೇ ಐತೆ ಅವ್ನ್ ಮಾರಿ. ಏ ಇವ ಎದಕ್ಕೆ ಕಳಗಾಡ್ಸಕತ್ತಿ ಕಾಲ ಸುಮ್ಮನೆ.
ರೇಟಿಂಗ್ ಕೊಡ್ರಿ ಅವರು ಆರವನ್ ಔಟ್ಫಿಟ್ಟಿಗೆ. ಎಷ್ಟು 10 ಔಟ್ ಆಫ್ ಎಷ್ಟು ಕೊಡ್ತೀರಿ ನೋಡ್ರಿ. ಎಲ್ಲ pink pink pink
Pink pink.
ಏನು ಮಾಡಕತ್ತಾರ? ಫೋನ್
ಅಣ್ಣ ಫೋನ್ ನೋಡಕತ್ತಾನ, ಅವನು ನೋಡಕತ್ತಾನ.
ಫೋನ್ ನೋಡ್ಕೊಂಡು ಕೂತ್ಬಿಟ್ಟ ನಾವು. ದೀಪಾಂದ ಆರ್ಡರ್ is ಬಂತು.
ನಂದು ಬಂತು, ನಂದು ಫಸ್ಟ್ ಬಂತು ಫ್ರೆಂಚ್ ಫ್ರೈಸ್, ಪೆರಿ ಪೆರಿ.
ಡಿಪ್ ಅಡಿ. ಇವತ್ತು ನಿನ್ನ ದಿನ ಇವತ್ತು.
ಎಲ್ಲಾರು ಎಲ್ಲಾರು
ಎಲ್ಲರೂ ಎಲ್ಲರೂ ಮಿಕ್ಸ್ ಆದ್ರೆ ಆರ್ಡರ್ ಮಾಡಿದ್ದು ಇಷ್ಟಪಟ್ಟು ದೀಪ.
ನಾನು
ಹಾಂ, ಆರ ಒಂದು ಕೆಲಸ ಇಲ್ಲಿಗೆ.
ಇಷ್ಟು ಆರ್ಡರ್ ಬಂದೈತಿ ಅಣ್ಣಂದಿದು. ಏನನ್ನ tandoori, chicken tandoori, chicken tandoori half half ಐತಿ ನೋಡ್ರಿ ಇದು, ಮಸ್ತ್ ಐತಿ, ಸೂಪರ್.
ಬಿಡ್ರಿ, ಇನ್ನೊಂದು ತಾಸು ಮಾಡ್ತಾರ ಅವ್ರು ಊಟ ಮಾಡಕ್ಕೆ. ಚಲೋ ಐತಾ? ಮಸ್ತ್ ಐತಿ, ಬಾರಿ ರೋಸ್ಟ್ ಆಗ್ಯಾವ.
ಇವ ಲೆಗ್ ಪೀಸ್ ತಗೊಂಡ. ಅಲ್ಲಿ ಅವಾಗೆ ಸ್ಮೆಲ್ ಬಡಾತಿತ್ತು, ಹೊಟ್ಟೆ ಸ್ವಲ್ಪ ಜಾಸ್ತಿ. ನೋಡಿ, ನಾನು ಟೇಸ್ಟ್ ನೋಡಿ ಅಂತಮ್ಮ.
ಒಳ್ಳೆ ಕಿರಿ
ಆ ಒಂದು ಕಸ್ಕೊಂಡಿನಿ ಲೆಗ್ ಪೀಸ್.
ನೆಕ್ಸ್ಟ್ ಆರ್ಡ್ರ್ ಮಂಚೂರಿಯನ್ ಬಂತು ನೋಡ್ರಿ. ಇದು ಸುನಿತಾ ಅಕ್ಕಂದಿದು.
ನಂದು ನಂದೇನು?
ನಿಂದೇನು ಇಲ್ಲ, ನಿಂದ ಮೂರು ಜನದ ನೀನೇ ಹೊಡಿತಾನ ಅಲ್ಲ. ನೋಡ್ರಿ, ಎಲ್ಲ ಖಾಲಿ ಮಾಡಿ ಕುಂತೀವಿ ಈಗ. ಇವ್ರಿಬ್ರು ಫೋನ್ ನೋಡ್ಕೊಂಡ್ ಕುಂತಾರ, ಇವ ಏನ ಸ್ಪ್ರೈಟ್ ಕುಡಿಯಾಕತ್ತಾನ. ನನಗೂ ಗ್ಲಾಸ್ ಕೊಟ್ರೆ ಅದನ್ನ ಕುಡಿದಿಲ್ಲ, ಅದು ಕೋಲ್ಡ್ ಇರುತ್ತಲ್ಲ. ಎಲ್ಲ ಖಾಲಿ ಆಗೈತೆ ನೋಡ್ರಿ.
ಇನ್ನೂ ಏನು ಹೇಳಿ?
ಈಗ ಊಟಕ್ಕೆ ವೇಟ್ ಮಾಡಕತ್ತೀವಿ. ಅದು ಎಷ್ಟು ತಾಸು ಆಕೈತೆ ಅಂತ.
ಲೇಟ್ ರೆಸ್ಟೋರೆಂಟ್ ಬಂದ್ರೆ ಲೇಟೇ ಆಗುತ್ತೆ.
ಹೌದು, ಅವ್ರು ರೆಡಿ ಮಾಡಿ ಹೇಳಿಂದ ರೆಡಿ ಮಾಡಿ ಅಂತಾರಲ್ಲ, ಲೇಟ್ ಆಗತ್ತೆ. ನಮ್ಮ ಆರವ್ ಬಾಯ ಕೈ ಇಟ್ಕೊಂಡು ಲೈಟ್ಸ್ ನೋಡಕತ್ತಾನ, ಮ್ಯಾಗಿನ ಲೈಟ್ ಗೀಟ್ ಎಲ್ಲ. KGF ಗಾಡಿಗಳು ನೋಡ್ರಿ ಇಲ್ಲೆಲ್ಲ.
ಯಾರು?
ಒಂದ್ಸಲ ಬಂದಿದ್ವಿ, ಆದ್ರೆ ವಿಡಿಯೋ ಮಾಡಿಲ್ಲ.
ಹಾಂ,
ಇದೇ ವಿಡಿಯೋ ಮಾಡಿವೇ ಇಲ್ಲ ಗೊತ್ತಿಲ್ಲ.
ಮಾಡಿಲ್ಲ ಮಾಡಿಲ್ಲ.
ಮಾಡಿವಲ್ಲ, ಮಾಡಿಲ್ಲ ಮಾಡಿಲ್ಲ.
ನಮ್ಮ ಮಮ್ಮಿ ಜೊತೆ ಬಂದಿದ್ವಿ.
ಹಾ, ಅವಾಗ ಬಂದಿದ್ವಿ. ಇದೆಲ್ಲ ಫುಲ್ KGF ಹೆಂಗ್ ನೋಡ ಅದೆಲ್ಲ ಹಂಗೆ ರೆಡಿ ಮಾಡ್ಯಾರ.
ಏ ಗೊತ್ತೈತ ಎಲ್ಲರಿಗೆ. ಹಳೇದಾತು ತಿರುಗಿ 3, 4, 5 ವರ್ಷ, 10 ವರ್ಷ ಆಗಿ ಬಂತು ಈಗ ಹೇಳಕತ್ತ.
ಊಟ ಬಂದೈತಿ, ಚಿಕನ್.
ನುಗ್ಗ್ ಹೊಡ್ಯಾಕತ್ತಾರ ಎಲ್ಲಾರು. ಮತ್ತು ಚಿಕನ್ ಬಿರಿಯಾನಿ ಬಂದೈತಿ. ಮತ್ತು ಇನ್ನೊಂದು ಯಾವ ಬಿರಿಯಾನಿ ಹೇಳಿರಿ? ವೆಜ್ ಬಿರಿಯಾನಿ ಹೇಳ್ಯಾರ. ಪನೀರ್, ಚಿಕನ್, ಪಕಾನ್.
ನಾನು
ಒಂದು 5-6 ತಿಂಗಳು ಮಾಡಿಲ್ಲ ಏನು, ಇವತ್ತು ಒಂದೇ ಸಲ ಮಾಡಾಕತ್ತೀವಲ್ಲ. ಕೈ ಹೆಂಗೆ ನೆಕ್ತ ನೋಡು. ಎಲ್ಲರೂ ಊಟ ಮುಗಿಸ್ ಕುಂತೀವಿ. ದೀಪ ಒಬ್ಬಕ್ಕೆ ಉಳ್ದಾಳ ಈಗ. ದೀಪ ಅಂದೆ ಲಾಸ್ಟ್ ಬಿಲ್ ಬಂತು ನೋಡು. ಡುಮಿ ತಿಂದಿಲ್ ಶಿಸ್ತು. ಟೀ ಪಾರ್ಟಿ ಅನ್ಬೇಕ ಏನು ಡಿನ್ನರ್ ಅನ್? ಡಿನ್ನರ್ ಎಲ್ಲ ಮುಗಿಸಿ ನಾವು ಹೊಂಟೀವಿ.
ಡಿನ್ನರ್ ನೋಡ, ಮಾರ ಹೆಂಗ್ ಕಾಣತ್ತ ಲೈಟಿಂಗ್ ಬೆಳಕಿ.
ದೀಪ 20 ರೂಪಾಯಿ ನೀರಿನ ಬಾಟ್ಲಿ ಅದನ್ನೇ ಬಿಡ್ತಿದ್ದೆ ತೊಗೊಂಬಂದು. ನಂಗೇನಿಲ್ಲ, ಕುಡ್ದಿರ್ಲಿಲ್ಲ, ಅದಕ್ಕೆ ತೊಗೊಂಬಂದೆ. Let's go guys. ಮನೆಗೆ ಹೋಗಿ ಪಾಚ್ಕೊಳ್ಳೋದು ಈಗ. ಭಾಳ ಆತು ಇವತ್ತು ಓಡಾಟ ಪಾಡಾಟ ಊಟ ಗೀಟ ಆಯ್ತು. ಎಷ್ಟು ತಿಂಗಳ ಒಳ್ಳೆಗೆ ಬರ್ರಿ. ಈಗ ಅವ್ರಿಗೆ ಇಬ್ರಿಗೂ ಆ ಕಡೆ ಬಿಟ್ಟು ನಾವಿಬ್ರು ಈ ಕಡೆ ಬಂದೀವಿ ನೋಡಿ. ಶಾಣ್ಯಾರ ನಾವು. ರೋಡ್ ಕ್ರಾಸ್ ಮಾಡೋದು ಗೊತ್ತಿಲ್ಲ ಅವರಿಗೂ. ಸಾಕಾಸ ಗೈಸ್. ಮನೆಗೆ ಬಂದು ಜಸ್ಟ್. ಎಲ್ಲೋದ್ ದೀಪ? ನೀರು ತುಂಬ. ಹಾಂ, ಫುಲ್ ಎಂಜಾಯ್ ಮಾಡಿದ್ವಿ ಇವತ್ತು ಅರ್ಧ ದಿನ. ಏನು ಎಂಜಾಯ್ ಮಾಡಿದ್ವಿ, ಹೋಗಿ ತಿಂದ್ವಿ ಅಷ್ಟೇ, ಅದೇ ಎಂಜಾಯ್. ಹೊಟ್ಟೆ ತುಂಬ ತಿನ್ನೋದು, ಆರಾಮಿರೋದು, ಯಾವುದು ಟೆನ್ಷನ್ ತೊಗೊಳಾರ್ದು, ಅದೇ ಎಂಜಾಯ್. ಟೆನ್ಷನ್ ಇದ್ರೂ ಟೆನ್ಷನ್ ಇರ್ಲಾರ್ದಂಗೆ ಇರ್ಬೇಕು ನನ್ನಂಗೆ. ಅಲ್ಲಿ ಮಗನೇ.
ನೋಡ, ಹಿಂಗೆ ಮನಸ್ನಿ ಮತ್ತೆ ಬರ್ನ ಮತ್ತೆ ಚಾಲು ಮಾಡ್ತಾನ ನೋಡ. ಮೊಕ್ಕೋ ಇಲ್ಲಿ, ಮೊಕ್ಕೋ ಇಲ್ಲಿ, ಮೊಕ್ಕೋ. ಹ್ಞೂ, ಏನ ಟೈಮ್ ಆಗೈತೆ, ಮೊಕ್ಕೋ. ಈ ವಿಡಿಯೋ ಮಾಡಕತ್ತಾಳ, ವಿಡಿಯೋ ವಿಡಿಯೋ ನೋಡ. ಈಗ ಒಳ್ಳೆ ಒಳ್ಳೆ ಮಾಡ್ಲಾ? ಗೈಸ್, ನಿನ್ನೆ ದೀಪ ಏನು ಮಾಡ್ಯಾಳ ಅಂದ್ರೆ ದೊಡ್ಡ ಒಂದು ಅನಾಹುತ ಮಾಡ್ಯಾಳ. ಹೇಳು, ಏನು ಮಾಡಿ?
ಏನಿಲ್ಲ, ಮುಂಜಾನೆ ಹುಚ್ಚ ಇದಿರ್ತಾನ. ಅದನ್ನ ತೆಗೆದು ಡೈಪರ್ ರಾತ್ರಿ ಇವು ರಾತ್ರಿ ತೆಗೆದಿರ್ತೀವಿ, ರಾತ್ರಿ ಹಾಕಿರ್ತೀವಿ, ಮುಂಜಾನೆ ತೆಗೆದು ತೆಗಿಯಾಕ್ತಿರ್ತೀವಿ.
ಅಲ್ಲಿ
ತೆಗೆದು ಎಲ್ಲಿ ಹಾಕ್ಬೇಕು?
ಡಸ್ಟ್ಬಿನ್.
ಡಸ್ಟ್ಬಿನ್ಗೆ ಹಾಕ್ಬೇಕಿಲ್ಲ. ಅದನ್ನ ತಗೊಂಡ್ ನಾನು ರಪ್ಪನ್ ಹೊಡೆದ. ಹೆಂಗ್ ಪೆಟ್ಟಾತದ ಗೊತ್ತಾ ಇದ್ರಾಗ?
ಇಲ್ಲ, ನಿಂಗ್ ಮುದ್ದಿ ಮಾಡಕ್ ಹಿಂಗ್ ಹೊಡದೆ ಹಿಂಗ.
ಹಿಂಗೆಲ್ಲ.
ಸುಮ್ ಹುಡುಗಾಟಕ್ಕೆ ಹಿಂಗ್ ಹೊಡದೆ.
ರಮ್ ಅಂತ ಹೊಡೆದ ಮಣ್ಣ.
ರಮ್ ಅಂತ ಹೊಡೆದಿಲ್ಲ ನಾನು. ಹಿಂಗ್ ತೊಗೊಂಡ್ ಹಿಂಗ್ ಒಗದೀನಿ ಬರೇ.
ಹಾ, ಪೆಟ್ಟಾತತ್ತಲ್ಲಿ. ಹಾ, ಅದ್ ಹೌದಾ, ಬಾ ಸೀದಾ ಹೊಡ್ಸ್ಕೊಂತಂದೆ. ಹ್ಞೂ, ಆಯ್ತು ತಡಿ ಅಂತಂದ. ಅಲ್ಲಿ ಹೊರಗೆ ನಿಂತಿದ್ದ. ಹೋಗಿ ರಮ್ಮ ಕೊಟ್ಟೆ ನೋಡು, ಅದ್ರೊಳಗೆ ಎಲ್ಲ ಸುಂದ.
ಅದ್ರೊಳಗೆ ಏನೇನೋ ಇದು ಬರ್ಪ್ ಬರ್ಪ್ ಗತೆ ಇತ್ತಪ್ಪ ಅದು. ಈಗ ಅಲ್ಲಿ ಹೊರಗೆ ನಿಂತು ಹೊಡೆದಾಳ, ಇಲ್ಲಿ ಮನ್ಯಾಗ ಬಿದ್ದೈತಿ ಪೂರ.
ಪೂರ ಆಗ್ಬಿಡ್ತು.
ಅಲ್ಲಿ ಬರ್ಪ್ ಗತೆ ಇತ್ತು.
ಇವ್ನ್ ತುಂಬಾ ಹಿಂಗೂ ಸ್ವಲ್ಪ ಸೀಡ್ ಬಿಟ್ಟು ಅದ್ರಾಗ ಮನಿ ತುಂಬ. ಅಯ್ಯೋ ದೇವ.
ಅಲ್ಲ, ನಾ ಹಿಂಗ್ ಒಳ್ಳೆ ನಿಂತೀನಲ್ಲ, ಒಳ್ಳೆ ನಿಂತೀನಿ, ಫೋನ್ ಸೀದಾ ರಪ್ಪನ ಬೆನ್ನಿ ಹೊಡೆದ್ಬಿಟ್ಟಾಳ.
ಕಣ್ಣಿಗೆ ಹಿಂಗ್ ಮಾಡಿ
ಅದು ಹರಿದು ಬಿಟ್ಟೈತಿ, ಹರಿದು ಛಿದ್ರ ಬಿಡ್ತದು. ಅಯ್ಯಪ್ಪ, ಅದೇ ಟೈಮಿಗೆ ಅಕ್ಕ ಬಂದ.
ಡೈಪರ್ ಕತಿ.
ಹಿಂಗ್ ಮಾಡ್ತಾಳ ದೀಪ.
ಅಂತಂದ ಅಕ್ಕ ಮತ್ತೆ ಇವ ಹೊಡ್ದಕ್ಕ ನಾನು ಹೊಡ್ದೆ ಅಂದ್ಬಿಟ್ಟೆ ನಾನು.
ಇಂಥ ಪರಿ ಹೊಡೆದು ಪೆಟ್ ಹತ್ಲಿಲ್ಲ ಅದು.
ಆ ಪೆಟ್ಟತ್ಲಿಲ್ಲ.
ನಾನು ಹತ್ಲಿಲ್ಲ.
ಬಾ, ಇನ್ನೊಂದ್ಸಲ ಹೊಡಿತೀನಿ.
ಅದು ತುಂಬೈತಿ ಏನದು? ಬೇಡ. ನೀವು ಹೊಂಟಾರ ಅವ್ರು, ಹೋಗಿಂದ ನಾವು ಮಕ್ಕೊಂಬಿಡಮು. ಇವತ್ತಿನ ದಿನ ಇಲ್ಲಿಗೆ ಎಂಡ್ ಆಗುತ್ತಾ. ಎಲ್ಲರೂ ಎಂಜಾಯ್ ಮಾಡಿದ್ವಿ.
ತಪ್ಪನ್ ಬುಕ್.
ಒಂದು ಚಾಲೆಂಜಿಂಗ್ ವಿಡಿಯೋ ಜೊತೆ ಬರ್ತೀವಿ ಆದಷ್ಟು ಜಲ್ದಿ. ನಾಳೆ ಮಾಡೋಮ್ರೆ. Okay, bye, good night.
Bye, good night.
ನೋಡು, ಗುಡ್ ನೈಟ್ ಅಂತ ರಾಗ ಹೇಳ್ತಲ್ಲ. ಹೋಗ್ರಿ, ಟೈಮ್ ನೋಡ್ರಿ, 2:30 ಆಗಿ ಬಂದೈತಿ. ಈಗ ಹೊಂಟಾರ ಮನೆಗೆ.
ಸಾವಕಾಶ ಹೋಗ್ಬರ್ರಿ.
ಸುಮ್ಮನೆ ಈಗ 11 ಆಗಕ್ಕೆ ಬಂದೈತಿ. ಏನೋ 11:30 ಆಗಿರ್ಬೋದು, ನೋಡಿಲ್ಲ. ಓಕೆ ಗಾಯ್ಸ್, ನಾವು ಮಲ್ಕೊಳ್ಳುವಂಥ ಟೈಮು, ನಾವು ಪಾಚ್ಕೋತೀವಿ ಈಗ. ಟೈಮ್ ಭಾಳ ಆಗೈತಿ. ಇನ್ನೊಂದು ತಾಸು 2 ತಾಸು ಒಳಗೆ ಅವನು ಮುಕ್ಕೋತಾನ. ಇನ್ನೊಂದು ತಾಸು ಅವ್ನ ಜೋಡಿ ಕುಂತು ಆಟ ಆಡಿ ಸುಸ್ತಾಗಿ ನೀ ಎತ್ಕೋ ನಾ ಎತ್ಕೋ ಅಂತ.
ನಾವು ಮಕ್ಕಳದು ಎಷ್ಟು ಒಂದಾಗುತ್ತೋ ಯಾರಾಗುತ್ತೋ ರಾತ್ರಿ ಅನ್ನೋದು ಗೊತ್ತು, ಯಾವಂತ ಗೊತ್ತಾಗಲ್ಲ ನಮಗೆ.
ಟೈಮ್ ಭಾಳ ಆಗೈತಿ, ಎದಕ್ಕೆ ಬರ್ತೈತಿ? ಬಾಯ್ ಐತಿ, ಏನೈತಿ? Okay guys, love you all, take care, bye. ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ ಎಲ್ರಿಗೂ.
ಬಾಯ್ ಬಾಯ್.
ನಾವು ಹೇಳ್ಬೇಕು ಬಾಯ್. ಹೋರಾರು ಹೋರಾರು ಬಾಯ್ ಹೇಳ ಮಗನೇ, ಬಾಯ್.